ಲಸಿಕೆ ವಿಚಾರದಲ್ಲಿ ಪಾಕಿಸ್ತಾನದ ನಡೆ ಇದೆಯಲ್ಲ, ಇದು ಭಾರತಕ್ಕೂ ಕಂಟಕವಾಗುವಂತೆ ಕಾಣಿಸ್ತಾ ಇದೆ. ಯಾವ ವಿಚಾರ? ಪೋಲಿಯೋ ವಿಚಾರ. ನೋಡಿ, ಭಾರತದಲ್ಲಿ ಪಲ್ಸ್ ಪೋಲಿಯೋ ಪಲ್ಸ್ ಪೋಲಿಯೋ ಅಂತ ಹೇಳಿ ಮಕ್ಕಳಿಗೆ ನೀವು ಈ ಒಂದು ಲಸಿಕೆ ಹಾಕಿಸಿ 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 ಎರಡು ಹನಿ ಹಾಕಿಸ್ಬೇಕು ನೀವು ಅಂತೆಲ್ಲ ದೊಡ್ಡ ಅಭಿಯಾನ ನಡೆಯುತ್ತೆ. ಭಾರತ ಬಹುತೇಕ ಪೋಲಿಯೋ ಮುಕ್ತವಾಗಿದೆ ಇದೀಗ. ಆದರೆ ಪಾಕಿಸ್ತಾನದಲ್ಲಿ ಏನಾಗ್ತಿದೆ ಅಂದರೆ ನಿರಂತರವಾಗಿ ಪೋಲಿಯೋ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಪಾಕಿಸ್ತಾನದಿಂದ ನಿಮಗೆ ನೆರೆ ಮನೆಗೆ ಹೊತ್ತಿಕೊಂಡಂಥ ಬೆಂಕಿ ನಮ್ಮನೆಗೆ ಬರೋಕ್ಕೆ ತುಂಬ ಹೊತ್ತಾಗಲ್ಲ ಅಂತ ಹೇಳ್ತಾರೆ. ಪಕ್ಕದ ಮನೆಗೆ ಬೆಂಕಿ ಬಿದ್ದರೆ ನಮ್ಮ ಮನೆಗೆ ಬರೋಕ್ಕೆ ಎಷ್ಟೊತ್ತು ಬೇಕು ಅದಕ್ಕೆ ಅಂತ. ಸೊ ಹಾಗೇನೆ ಪಾಕಿಸ್ತಾನದಲ್ಲಿ ಈಗ ಏನಾಗ್ತಿದೆ ಅಂದರೆ ಈಗ ಪೋಲಿಯೋ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇಲ್ಲಿ ಕಾರಣ ಏನಂದರೆ ನಾವು ಲಸಿಕೆ ಹಾಕ್ಸಲ್ಲ ಅಂತ. ಜನವರಿ ಏಳನೇ ತಾರೀಕು ಖೈಬರ್ ಪಖ್ತೂನ್ಖ್ವಾ ಈ ಜಿಲ್ಲೆಯ ನೀರಿನ ಟ್ಯಾಂಕ್ನಲ್ಲಿ ಹೊಸ ಕೇಸಲ್ಲಿ ಪತ್ತೆಯಾಗಿದೆ. ಖೈಬರ್ ಪಖ್ತೂನ್ಖ್ವಾ ಜಿಲ್ಲೆ ಒಂದರಲ್ಲೇ ಇದುವರೆಗೂ ಐದು ಕೇಸ್ಗಳು ದೃಢಪಡ್ತಾ ಇವೆ. ಅಲ್ಲಿ ಕಳೆದ ಒಂದು ತಿಂಗಳಲ್ಲಿ ಪಾಕಿಸ್ತಾನದಲ್ಲಿ ಅರವತ್ತೊಂಬತ್ತಕ್ಕಿಂತ ಹೆಚ್ಚಿನ ಪೋಲಿಯೋ ಪ್ರಕರಣ ಪತ್ತೆಯಾಗುತ್ತೆ. ಒಂದು ಕಾಲು ಪೂರ್ತಿ ಸ್ವಾಧೀನವನ್ನು ಕಳೆದುಕೊಂಡು ಆ ಕಾಲೇ ತಿಂದು ಹಾಕಿಬಿಡುತ್ತೆ ಪೋಲಿಯೋ, ಒಂದು ಕಾಲನ್ನೇ ತಿಂದು ಹಾಕಿಬಿಡುತ್ತೆ ಅದು. ಜೀವನ ಪರ್ಯಂತ ಆ ಹುಡುಗ ಅಥವಾ ಹುಡುಗಿ ಜೀವನ ಪರ್ಯಂತ ಒಂದು ಕಾಲು ಎಳ್ಕೊಂಡೇ ಬದುಕಬೇಕು. ಒಂದು ಕಡೆ ಅವಮಾನ, ಒಂದು ಕಡೆ ಅಸಹಾಯಕತೆ, ಒಂದು ಕಡೆ ಅಶಕ್ತಿ, ಒಂದು ಕಡೆ ಒಂದು ಆತ್ಮವಿಶ್ವಾಸ ಕುಗ್ಗುವುದು, ಎಲ್ಲವೂ ನಡೆದು ಹೋಗ್ಬಿಡ್ತಾವೆ ಆ ಒಂದು ವಿಚಾರದಲ್ಲಿ. ಒಂದು ಅಂಗ ಕಳ್ಕೊಳ್ಳೋದು ಅಂದರೆ ಕಡಿಮೆ ಮಾತಲ್ಲ ಅದು. ಅರವತ್ತೊಂಬತ್ತಕ್ಕಿಂತ ಹೆಚ್ಚಿನ ಪೋಲಿಯೋ ಕೇಸ್ಗಳು ಪಾಕಿಸ್ತಾನದಲ್ಲಿ ಪತ್ತೆಯಾಗಿದೆ. ಭಾರತ ಪೋಲಿಯೋ ಮುಕ್ತವಾಗಿದ್ದರೂ ಅಕ್ಕಪಕ್ಕ ದೇಶಗಳ ಆತಂಕದಲ್ಲಿ ಸದ್ಯಕ್ಕೆ ಭಾರತ ಇದೆ. ಇಡೀ ಜಗತ್ತಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಮಾತ್ರ ನೋಡಿ, ಇಡೀ ವಿಶ್ವ ಪೋಲಿಯೋ ಮುಕ್ತ ಆಗಿದ್ದರೂ ಎರಡು ದೇಶ ಬಿಟ್ಬಿಡ್ರಪ್ಪ ಅಂತ ಹೇಳುವಂಥ ಪರಿಸ್ಥಿತಿ. ಅಫ್ಘಾನಿಸ್ತಾನ, ಪಾಕಿಸ್ತಾನ ಯಾರ ಮಾತು ಇವ್ರು ಕೇಳ್ತಾ ಇಲ್ಲ ಅಂತ. ಕಾರಣ ಏನು? ಪೋಲಿಯೋ ನಾವು ಹಾಕ್ಸಲ್ಲ, ಲಸಿಕೆ ನಾವು ಹಾಕ್ಸಲ್ಲ ಅಂತ ಹಠಕ್ಕೆ ಬಿದ್ದಿದ್ದಾರೆ ಇಲ್ಲಿ. ಅದೇ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿ ಇದೀಗ ಕೇಸ್ಗಳ ಬಗ್ಗೆ ವರದಿ ಆಗ್ತಾ ಇದೆ. ಅಫ್ಘಾನಿಸ್ತಾನದಲ್ಲಿ ಇಪ್ಪತ್ತೈದು ಪೋಲಿಯೋ ಕೇಸ್ಗಳು ಸಿಕ್ಕಿವೆ. ಅಲ್ಲಿ ನೆರೆಯ ದೇಶಗಳಿಂದ ಭಾರತಕ್ಕೂ ಪೋಲಿಯೋ ವೈರಸ್ ಹಬ್ಬುವಂಥ ಭೀತಿ ಕಾಣಿಸ್ತಾ ಇದೆ. ಪೋಲಿಯೋ ಲಸಿಕೆ ಪಡೆಯುವಲ್ಲಿಯೂ ಪಾಕ್ ಜನರ ಹಿಂಜರಿಕೆ, ಹಿಂದೇಟು ಇದಕ್ಕೆ ಕಾರಣ. ಮತ್ತೊಂದು ಕಡೆ ಲಸಿಕೆ ಹಾಕ್ತಕ್ಕಂಥ ಕಾರ್ಯಕರ್ತರ ಮೇಲೆ ನೋಡಿ ಎಂಥ ದುರಂತ ಅಂದರೆ, ಎಂಥ ಇವರು ನರಾಧಮರು ಅಂತ ಹೇಳಿದ್ರೆ, ಆ ಲಸಿಕೆ ಹಾಕ್ತಾರಲ್ಲ ವೈದ್ಯಕೀಯ ಸಿಬ್ಬಂದಿ, ಅವ್ರ ಮೇಲೆ ಗುಂಡಿನ ದಾಳಿ ಮಾಡಿದ್ದಾರೆ ಇವರು ಅಂತ. ಏನು ತಪ್ಪಿತ್ತು? ಯಾರೋ ಲಸಿಕೆ ಹಾಕಿಸ್ಕೊಂಡು ಅವ್ರ ಕಾಲು ಕುಂಟದೇ ಇರಲಿ, ಅವರು ಒಳ್ಳೆ ರೀತಿಯಲ್ಲಿ ಆರೋಗ್ಯಯುತವಾಗಿ ಬದುಕಲಿ ಅಂತ ಲಸಿಕೆ ಹಾಕಕ್ಕೆ ಹೋದರೆ ಅಂಥವ್ರಿಗೇನೆ ಅಲ್ಲಿನ ಧರ್ಮಾಂಧತೆ ನೋಡಿ ಅಂಥವ್ರ ಮೇಲೆ ಗುಂಡಿನ ದಾಳಿ ಮಾಡಿ ಸಾಯಿಸೋದು. ಪಾಕಿಸ್ತಾನ, ಅಫ್ಘಾನಿಸ್ತಾನದ ಬಗ್ಗೆ ಕಳವಳವನ್ನು ವಿಶ್ವ ಆರೋಗ್ಯ ಸಂಸ್ಥೆ ವ್ಯಕ್ತಪಡಿಸ್ತಾ ಇದೆ. ಇನ್ನೊಂದು ಕಡೆ ಯು ಎಸ್ ಏಡ್ ಅಂತ ಕರೀತಾರೆ. ಏನಾಗುತ್ತೆ ಈಗ, ವಿಶ್ವದ ದೊಡ್ಡ ದೊಡ್ಡಣ್ಣ ಅಂತ ಅಮೆರಿಕ ಇತ್ತು ಒಂದು ಕಾಲದಲ್ಲಿ, ಕರಿ ಈಗ ದೊಡ್ಡಣ್ಣ ಅಲ್ಲ ಬಿಡಿ. ಯಾಕಂತ ಹೇಳಿದ್ರೆ ಯಾವತ್ತಿಗೆ ದೊಡ್ಡಣ್ಣ ಯಾರಿಗೂ ಆಗಬೇಕಾಗಿಲ್ಲ ಅಮೆರಿಕ. ಈಗ ಯಾವತ್ತಿಗೆ ನಾನು ಯಾರಿಗೂ ಊಟ ಕೊಡಲ್ಲ, ನಾನು ಆರೋಗ್ಯಕ್ಕೆ ಹೆಲ್ಪ್ ಮಾಡಲ್ಲ, ನನ್ನ ಕತೆ ನಾನು ನೋಡ್ತೀನಿ ಅಂದಾಗ ನಿನ್ನ ಮನೇಲಿ ಇದೆಯಾ ನೀನು ತಿಂತೀಯ ಬಿಡಪ್ಪ ಅಂತ ಹೇಳ್ದಂಗೆ ಕತೆ ಆಗ್ಬಿಡುತ್ತೆ. ಅದು ಇರಲಿ. ಯು ಎಸ್ ಏಡ್ ಅನ್ನೋದು ನಿಮಗೆ ಆಫ್ರಿಕಾದ ದೇಶಗಳಿಗೆ ಆಹಾರದ ವಿಚಾರದಲ್ಲಿ, ವಿಶ್ವ ಆರೋಗ್ಯ ಸಂಸ್ಥೆ ವಿಚಾರದಲ್ಲಿ, ಇಡೀ ವಿಶ್ವಕ್ಕೇನಾದರೂ ದೊಡ್ಡ ಭಯಂಕರವಾದಂಥ ಮಾರಿಗಳು ಬಂದರೆ ಆರೋಗ್ಯದ ಕಾಳಜಿಯಿಂದ ಅಮೆರಿಕ ಹಣ ಕೊಡ್ತಾಯಿತ್ತು. ಆ ಹಣದಿಂದ ಕೋಟ್ಯಾಂತರ ಜನರಿಗೆ ನೆರವಾಗ್ತಾ ಇತ್ತು. ಈಗೇನಾಗಿದೆ, ಪಾಕಿಸ್ತಾನಕ್ಕೆ ಯು ಎಸ್ ಏಡ್ ಅಂತ ಇತ್ತಲ್ಲ, ಅದನ್ನು ಅಮೆರಿಕ ಸ್ಟಾಪ್ ಮಾಡಿದೆ ಇಲ್ಲಿ.
ಇದರಿಂದ ಪಾಕಿಸ್ತಾನದಲ್ಲಿ ಪೋಲಿಯೋ ನಿರ್ಮೂಲನೆಗೆ ಮತ್ತಷ್ಟು ಅಡ್ಡಿ ಕೂಡ ಆಗ್ತಾ ಇದೆ. ಪಾಕಿಸ್ತಾನದಲ್ಲಿ ಪೋಲಿಯೋ ಬಲೂಚಿಸ್ತಾನ ಅಂತ ಬಂದಾಗ ಇಪ್ಪತ್ತೇಳು ಕೇಸ್ ಆಗಿದೆ. ಖೈಬರ್ ಪಖ್ತೂನ್ಖ್ವಾ ಇಪ್ಪತ್ತೊಂದು ಕೇಸ್ಗಳಾಗಿದೆ. ಅಲ್ಲಿ ಸಿಂಧ್ನಲ್ಲಿ ಹತ್ತೊಂಬತ್ತು ಕೇಸ್ಗಳು, ಪಂಜಾಬ್ನಲ್ಲಿ ಒಂದು ಕೇಸ್, ಇಸ್ಲಾಮಾಬಾದ್ನಲ್ಲಿ ಒಂದು ಕೇಸ್ ರಿಪೋರ್ಟ್ ಆಗಿದೆ. ಸವಾಲೇನು ಅಂದರೆ ಮೊದಲಿಗೆ ಈ ಲಸಿಕೆ ಹಾಕಿಸ್ಕೊಳ್ಳೋಕ್ಕೆ ಹಿಂಜರಿಕೆ ಬಿಡಬೇಕವರು. ಲಸಿಕೆ ಅಭಿಯಾನಗಳಿಗೆ ಅಡ್ಡಿ ಉಂಟು ಮಾಡಬಾರ್ದು. ಲಸಿಕೆ ಹಾಕಕ್ಕೆ ಬಂದರೆ ಅವ್ರನ್ನ ಗುಂಡಿಟ್ಟು ಸಾಯಿಸಬಾರ್ದು. ತಪ್ಪು ತಪ್ಪು ಮಾಹಿತಿಯನ್ನು ಕೊಡಬಾರ್ದು, ಹರಡಬಾರದು ಅಂತ ಡೀಟೇಲ್ಸ್ ಕೊಡೋಕ್ಕೆ ಪ್ರಭು ಇದ್ದಾರೆ. ಪ್ರಭು, ಎಲ್ಲಿಗೆ ಬಂತು ಪಾಕಿಸ್ತಾನದ ಪೋಲಿಯೋ ಕಥೆ ಅಂತ?
ನಿಜಕ್ಕೂ ರಮಾಕಾಂತ್, ಈಗ ಪಾಕಿಸ್ತಾನ ಏನಿದೆ ಅಲ್ಲಿ ಪೋಲಿಯೋ ಪ್ರಮಾಣವನ್ನ ನೋಡ್ತಾ ಇದ್ರೆ ಎರಡು ಸಾವಿರದ ಇಸ್ವಿವರೆಗೂ ಕೂಡ ಒಂದು ಹಂತಕ್ಕೆ ಕಂಟ್ರೋಲ್ ಮಾಡಿದ್ರು ಅಲ್ಲಿನ ಸರ್ಕಾರಗಳು ಕೂಡ. ಆದರೆ ಎರಡು ಸಾವಿರದ ಇಸ್ವಿ ಆದ ಮೇಲೆ ಹಂತ ಹಂತವಾಗಿ ಕೇಸ್ಗಳ ಪ್ರಮಾಣ ಹೆಚ್ಚಾಗ್ತಾ ಬಂತು. ಉದಾಹರಣೆ ಕೊಡೋದಾದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎಂಬತ್ನಾಲ್ಕು ಕೇಸು ದಾಖಲಾಗುತ್ತೆ ಪೋಲಿಯೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬರೀ ಬರೀ ಎರಡು ಕೇಸ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಬರೀ ಇಪ್ಪತ್ತೆರಡು ಕೇಸ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರು ಕೇಸ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೀ ನಲವತ್ತೊಂದು ಕೇಸ್ಗಳು ದಾಖಲಾಗುತ್ತೆ. ಈ ಒಂದು ವರದಿ ನೀವೇನು ಹೇಳ್ತಾ ಇದ್ರಿ, ಈ ಒಂದು ಅಂಕಿ ಸಂಖ್ಯೆಗಳು ನಿಜಕ್ಕೂ ಆಘಾತಕಾರಿ. ಒಂದು ತಿಂಗಳಲ್ಲೇ ಸುಮಾರು ಅರವತ್ತೊಂಬತ್ತಕ್ಕಿಂತ ಹೆಚ್ಚು ಕೇಸ್ಗಳು ಅದು ಒಂದೇ ವ್ಯಾಪ್ತಿಯಲ್ಲಿ ದಾಖಲಾಗಿರೋದು. ಈಗ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಏನು ಎರಡು ದೇಶಗಳಿದಾವೆ ಅವುಗಳನ್ನ ಮತ್ತೆ ಕಂಗೆಡುವಂತೆ ಮಾಡ್ತಾ ಇದೆ. ಬಹುಶಃ ಭಾರತಕ್ಕೂ ಕೂಡ ಬಂದರೂ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ಗಡಿ ಪ್ರದೇಶ ಅಥವಾ ಅಲ್ಲಿ ಜಮ್ಮು ಕಾಶ್ಮೀರದ ಒಂದು ಪ್ರದೇಶದಿಂದ ಒಳಗೆ ನುಗ್ಗುವಂಥವರಿಂದ ಅದೇನಾದರೂ ಹರಡಬಹುದು ಅನ್ನುವಂತಹ ಆತಂಕ ಕೂಡ ಎದುರಾಗ್ತಾ ಇದೆ. ಬಟ್ ಈಗ ನೀವು ಹೇಳ್ತಾ ಇದ್ರಿ ಕಾರಣಗಳೇನು ಅಂತ ಹೇಳಿ, ಬಿನ್ ಲಾಡೆನ್ ಹತ್ಯೆ ಆದಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ಒಂದು ಏನು ವಾಮ ಮಾರ್ಗದ ಮೂಲಕ, ಅಂದ್ರೆ ಅವನನ್ನ ಹೇಗೆ ಯು ಎಸ್ ಎನೇ ಹೊಡೆದುರುಳಿಸ್ತು ಅಂತ ನಾವು ನೋಡಿದ್ವಿ. ಬಟ್ ಯು ಎಸ್ ಎನೇ ಈ ಲಸಿಕಾ ಕಾರ್ಯಕ್ರಮ, ಈ ಪಲ್ಸ್ ಪೋಲಿಯೋ ಲಸಿಕಾ ಕಾರ್ಯಕ್ರಮದ ಮೂಲಕ ಆತನ ಜಾಡನ್ನ ಹಿಡಿದಿದ್ರು. ಆತನ ಮಕ್ಕಳ ಆ ಒಂದು ಬ್ಲಡ್ ಅನ್ನ ಟೆಸ್ಟ್ ಮಾಡೋ ಮೂಲಕ ಅವನ ಇರುವಿಕೆಯನ್ನು ಪತ್ತೆ ಮಾಡಿ ಅವನು ಹೌದಲ್ವಂತ ದೃಢಪಡಿಸಿ ಆ ಲಸಿಕೆಯ ಒಂದು ಅಭಿಯಾನವನ್ನು ಬಳಸ್ಕೊಂಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿರುವಂತಹ ಉಗ್ರಗಾಮಿಗಳು ಈ ಲಸಿಕಾ ಆ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ನಿರಂತರವಾಗಿ ದಾಳಿ ಮಾಡ್ಕೊಂಡು ಬರ್ತಾ ಇದ್ರು. ಕ್ವೆಟಾ ಅನ್ನುವಂತಹ ಒಂದು ಪ್ರಾಂತ್ಯದಲ್ಲಿ ಎರಡ್ ಸಾವಿರದ ಹದಿನಾರಲ್ಲೂ ಕೂಡ ದಾಳಿ ಆಗುತ್ತೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ದಾಳಿ ಆಗುತ್ತೆ. ಒಟ್ಟು ಎಪ್ಪತ್ತು ಲಸಿಕಾ ಕಾರ್ಯಕರ್ತರು ಸಾವನ್ನಪ್ಪಿದ್ರು. ಹಾಗಾಗಿ ಭಯಭೀತರಾಗಿ ಯಾವುದೇ ಕಾರ್ಯಕರ್ ಅಂದ್ರೆ ಕಾರ್ಯಕರ್ತರು ಅಲ್ಲಿ ಮುಂದೆ ಬಂದು ಲಸಿಕೆ ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇಲ್ಲ. ಮತ್ತು ರೋಗ ನಿರೋಧಕ ತಂತ್ರಗಳೇನಿದಾವೆ ಅದು ಕೂಡ ವಿಫಲವಾಗಿದ್ವೆ, ಗುಣಮಟ್ಟದಿಲ್ಲ.
Okay
ಹಾಗಾಗಿನೇ ಈಗ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಗಳ ಒಂದು ಪೋಲಿಯೋ ಪ್ರಕರಣಗಳು ಹೆಚ್ಚಾಗ್ತಿರೋದಕ್ಕೆ ಇವೆಲ್ಲವೂ ಕೂಡ ಕಾರಣ ಆಗ್ತದೆ. ಬಹುಶಃ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ ನಮ್ಮ ಭಾರತ ಎರಡು ಸಾವಿರದ ಹನ್ನೊಂದರಲ್ಲೇ ಪೋಲಿಯೋ ಮುಕ್ತ ರಾಷ್ಟ್ರವಾಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಹೆಗ್ಗಳಿಕೆಯ ವಿಚಾರವಾಗಿದೆ ರಮಾಕಾಂತ್.
okay thank you Prabhu.